ಪುತ್ತೂರಿನ ಕಾಂಗ್ರೆಸ್ ವಲಯದಲ್ಲಿ ನೈಜ ಕಾಂಗ್ರೆಸ್ಸಿಗರನ್ನ ಕಡೆಗಣನೆ ಮಾಡಲಾಗ್ತಿದೆ. ಈ ನಿಟ್ಟಿನಲ್ಲಿ ಈ ಬಾರಿ ಬ್ಲಾಕ್ ಅಧ್ಯಕ್ಷರಾಗಿ ನೈಜ ಕಾಂಗ್ರೆಸ್ಸಿಗರನ್ನ ನೇಮಕ ಮಾಡಬೇಕು ಎಂದು ಹಿರಿಯ ಕಾಂಗ್ರೆಸ್ ಮುಖಂಡ ಪುರುಷೋತ್ತಮ ಬೂಡಿಯಾರ್ ಆಗ್ರಹಿಸಿದ್ದಾರೆ. ಇವರು ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪುತ್ತೂರಿನ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿಯಿಲ್ಲ. ಶಾಸಕ ಅಶೋಕ್ ರೈ ಕೋಡಿಂಬಾಡಿ ಅವರನ್ನ ಹೊರತುಪಡಿಸಿ ಉಳಿದ ನಾಯಕರು ಕಾಂಗ್ರೆಸ್ ಪಕ್ಷವನ್ನ ಮೇಲೆತ್ತಲು ಪ್ರಯತ್ನಿಸುತ್ತಿಲ್ಲ. ಇದೇ ರೀತಿ ಮುಂದುವರೆದಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪುತ್ತೂರಿನಲ್ಲಿ ನೆಲಕಚ್ಚಲಿದೆ ಎಂದಿದ್ದಾರೆ. ವಿಧಾನಸಭಾ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿನ ಕಾಂಗ್ರೆಸ್ ನಾಯಕರು ನಾವು ಅಷ್ಟು ಅಂತರದಲ್ಲಿ ಗೆಲ್ತೀವಿ, ಇಷ್ಟು ಅಂತರ ಸಿಗಬಹುದು ಎಂದು ಲೆಕ್ಕಗಳನ್ನೇ ಹಾಕಿದ್ದು ಬಿಟ್ರೆ ಪಕ್ಷಕ್ಕೆ ಬೇಕಾಗಿ ಯಾವುದೇ ಕೆಲಸಗಳನ್ನ ಮಾಡಿಲ್ಲ. ಜೊತೆಗೆ ಹಿರಿಯ ನಾಯಕರನ್ನ ಕಡೆಗಣಿಸಿಕೊಂಡು ಬಂದಿದ್ದಾರೆ. ಹೀಗಿರುವ ಕೆಲವೊಂದು ಪುತ್ತೂರಿನ ಕಾಂಗ್ರೆಸ್ಸಿಗರು ತಮ್ಮದೇ ನಿರ್ಧಾರಗಳನ್ನ ಬಯಸಿ ಹಿರಿಯರನ್ನ ಕಡೆಗಣಿಸುವುದಲ್ಲದೆ ಕಾಂಗ್ರೆಸ್ಗೆ ಬೇಕಾಗಿ ನಮ್ಮಿಂದ ಒಂದು ಸಲಹೆಯನ್ನ ಕೇಳಿಲ್ಲ. ಹೀಗಾಗಿಯೇ ಪುತ್ತೂರಿನಲ್ಲಿ ಕಾಂಗ್ರೆಸ್ ಮುಂದಿನ ದಿನದಲ್ಲಿ ಅಧಪತನ ಆಗಲಿದೆ ಎಂದು ಭವಿಷ್ಯವನ್ನ ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ನ ಬಾಲಕೃಷ್ಣ ಭಂಡಾರಿ, ಸುನಿಲ್ ಇಬ್ರಾಹಿಂ ನೆಕ್ಕಾರೆ, ಶ್ರೀನಿವಾಸ್ ಪೂಜಾರಿ ಉಪಸ್ಥಿತರಿದ್ದರು.
ಬಾಕಿ ವಿಚಾರದಲ್ಲಿ ನಾನು ದೂರುವುದಿಲ್ಲ, ಅವರು ಸರಿ ಮಾಡ್ತಾರೆ, ಮೀಟಿಂಗ್ ಮಾಡ್ತಿದ್ದರು, ಲೆಕ್ಕಾಚಾರ ಅವರ ಇದು ಹಾಗೆ ಮಾಡಿದ್ರೆ ಆಗೋದಿಲ್ಲ. ಸ್ವಲ್ಪ ಅದಕ್ಕೆ ರಾಜಕೀಯವಾಗಿ ಬೇರೆ ಕೆಲಸ ಉಂಟು, ಸ್ವಲ್ಪ ಡೈರಿಂಗ್ನಲ್ಲಿ ಹೋಗಬೇಕು, ಸ್ವಲ್ಪ ಮಾತಾಡಬೇಕು, ಸ್ವಲ್ಪ ಆ ವಿಚಾರದಲ್ಲಿ ಮಾಡಬೇಕು.
ಅಲ್ಲ ರೈಗಳೇ,
ನೀವು ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ,
ನಾವು ನಾವು ಖಾಲಿ ಲೆಕ್ಕಾಚಾರ ಕೊಟ್ಟರೆ ಆಗೋದಿಲ್ಲ. ಅದು ಲೆಕ್ಕಾಚಾರ ಕೊಟ್ಟು ನಾವು ಮೀಟಿಂಗ್ ಮಾಡ್ತೇವೆ, ಅದು ಮಾಡ್ತೇವೆ ಅಂತ ಅಲ್ಲಿ ಜಿಲ್ಲೆಗೆ ಕಳಿಸಿದರೆ, ಅದನ್ನು ಸ್ಟೇಟಿಗೆ ಕಳಿಸಿದರೆ ಆಗೋದಿಲ್ಲ. ಆ ಲೆಕ್ಕಾಚಾರ ಯಾವುದು ಬೇಡ, ಅದು ಇಲ್ಲದೆ ಒಂದು ಇಲೆಕ್ಷನ್ ನಡೆಯುವಂಥ ಒಂದು ಕೆಲಸವನ್ನು ಮಾಡ್ಬೋದು.
ನೀವೀಗ ಆಕಾಂಕ್ಷಿ ಅದಕ್ಕೆ ಅಧ್ಯಕ್ಷ ಹುದ್ದೆಗೆ?
ಹಾಂ, ಯಾತಕ್ಕೆ ಇಲ್ಲ ಇಲ್ಲ, ನಾನು ಈ ಸಲ ಬ್ಲಾಕ್ ಅಧ್ಯಕ್ಷ ನನ್ನ ಆಕಾಂಕ್ಷೆ ಇಲ್ಲ, ಈ ಸಲ ಬೇರೆ ಆದರೆ ಆಗಲಿ, ನಂತರ ನೋಡುವ ಇನ್ನು ಮೂರು ವರ್ಷದ ನಂತರ. ಈಗ ನನಗೆ ನಾನು ಅಧ್ಯಕ್ಷ ಆಕಾಂಕ್ಷೆ ಅಲ್ಲೇ ಅಲ್ಲ, ನನಗೆ ಬೇಡವೇ ಬೇಡ, ಅವ್ರು ಕೊಟ್ಟರು ಅಧ್ಯಕ್ಷ ಬೇಡ. ಏನಂದರೆ ಒಂದು ಸರಿಯಾದ ಒಂದು ಕಾಂಗ್ರೆಸ್ಸಿನ ಒಂದು ರಕ್ತ ಇರುವವರನ್ನು ಮಾಡಲಿ ಅಷ್ಟೇ ನನ್ನ ಕೆಲಸ. ಅದೇ ಮೂಲ ಕಾಂಗ್ರೆಸ್, ಏನು ಕಾಂಗ್ರೆಸ್ಸಿನಾಗೆ ಆಗಬೇಕು. ಅವರು ಹಗಲು ಹೊತ್ತು ಕಾಂಗ್ರೆಸ್, ರಾತ್ರಿ ಬಿ ಜೆ ಪಿಯವರು ಆಗಬಾರ್ದು ನನ್ನಲ್ಲಿ. ಮತ್ತು ವಿಶ್ವನಾಥ ರೈಯವರ ಹತ್ರ ಅವ್ರು ಪ್ರಾಮಾಣಿಕರು, ಅದಕ್ಕೆ ನಾನು ಏನು ಅದು ಅಬ್ಜೆಕ್ಷನ್ ಇಲ್ಲ. ಅದನ್ನು ನಡೆಸುವಂಥ ಕ್ರಮ ಸರಿ ಇಲ್ಲ. ನೋಡಿ ಮೊನ್ನೆ ಹಾಂ
ರೈಗಳೇ, ರೈಗಳೇ ಒಂದು ನಿಮಿಷ ಒಂದು ನಿಮಿಷ. ಈ ಮೂಲ ಕಾಂಗ್ರೆಸ್ಸಿಗರನ್ನು ಮಾಡಿ ಅಂತ ಹೇಳಿದ್ರಿ ನೀವು. ಪುತ್ತೂರಿನಲ್ಲಿ ಈಗ ಎರಡು ಸಲ ಗೆದ್ದದ್ದು ಕೂಡ ಮೂಲ ಕಾಂಗ್ರೆಸ್ಸಿನವರಲ್ಲ.
ಅಲ್ಲ
ಶಕುಂತಲಾ ಶೆಟ್ಟಿ ಕೂಡ ಮೂಲ ಕಾಂಗ್ರೆಸ್ ಅಲ್ಲ, ಅಶೋಕ್ ರೈ ಕೂಡ ಮೂಲ ಕಾಂಗ್ರೆಸ್ ಅಲ್ಲ.
ಹೌದು
ಈ ಅವ್ರು ಬರುವಾಗ ಯಾಕೆ ನೀವು ಇದನ್ನ ಪ್ರಸ್ತಾಪ ಮಾಡಿದ್ರಿ?
ಅಲ್ಲ, ನಮಗೆ ಎಮ್ ಎಲ್ ಎ ಬರುವುದಿಲ್ಲ, ಅಂಥವ್ರನ್ನು ಕೊಟ್ಟು ನಮಗೆ ಒಂದು ಎಮ್ ಎಲ್ ಎ ಆಗಬೇಕಂತ ಇತ್ತು, ಅವ್ರು ಮತ್ತೆ ಸರಿ ಆಗ್ತಾರೆ ಅಂತ.
ಬ್ಲಾಕ್ ಅಧ್ಯಕ್ಷರು ಮೂಲ ಕಾಂಗ್ರೆಸ್.
ಸಕಲ ಶೆಟ್ಟಿಯವರು ಕೂಡ ಸರಿ ಇದ್ದರು. ಹದಿನೈದು ಅವರು ಅವರಿಗೆ ಪ್ರಥಮವಾಗಿ ಎದುರು ಮಾತಾಡಿದವನು ನಾನೇ ಹದಿನೈದು ಹದಿನಾರನೇ ವಿಷಯದಲ್ಲಿ. ಆಗ ಅವರು ಒಟ್ಟಿಗೆ ಎಪ್ಪತ್ತೈದು ಪರ್ಸೆಂಟ್ ಜನ ಹೇಳಿದರು, ಪುರುಷೋತ್ತಮ ರೈ ಅವರು ಸಕಲ ಶೆಟ್ಟಿಗೆ ತಪ್ಪು ಮಾತಾಡ್ತಾರೆ, ತಪ್ಪು ಮಾಡ್ತಾರೆ ಅಂತ. ಮತ್ತು ಒಂದು ಒಂದು ವರ್ಷ ಕಳೆಯುವಾಗ ಎಲ್ಲರೂ ಪುರುಷೋತ್ತಮ ರೈ ಹೇಳಿದ್ದು ಸರಿ ಅಂತ ಹೇಳಿದರು. ಕಡೆಗೆ ಆಗುವಾಗ ಅವರ ಹತ್ರ ಒಟ್ಟಿಗೆ ಇಪ್ಪತ್ತೈದು ಪರ್ಸೆಂಟ್ ಜನ ಎಪ್ಪತ್ತೈದು ಪರ್ಸೆಂಟು ಈಚೆ ಬಂದರು ಹದಿನೆಂಟನೇ ವಿಷಯ ಆಗುವಾಗ. ನಾನು ಹೇಳಿದ್ದು ಸರಿಯಾಯಿತು. ಈಗ ಅವರೊಟ್ಟಿಗೆ ಇರುವುದು ಹತ್ತು ಪರ್ಸೆಂಟ್ ಜನ. ನಾನು ಮಾತಾಡೋದು ಸರಿ, ನಾನು ಫಸ್ಟಿಗೆ ಓಪನ್ ಆಗಿ ಮಾತಾಡಿದೆ ನಾನು. ಈಗ ಮತ್ತೆ ಹೇಳಿ ಹೇಳ್ತಾರೆ ಅದು ಅವರು ಮಾತಾಡೋದು ಸರಿ, ಪುರುಷೋತ್ತಮ ರೈ ಹೇಳಿದ್ದು ಸರಿ ಅಂತ ಅದು ರಿಸಲ್ಟ್ ಸಿಕ್ಕಿದ್ದು ಅದು ನನಗೆ ಭಾರಿ ಖುಷಿಯಾಗಿದೆ. ಅವರು ಹೇಳಿ ಸಕಲ ಶೆಟ್ಟಿಯನ್ನು ವೈಯಕ್ತಿಕವಾಗಿ ನಾನು ಅವರಿಗೆ ನನಗೆ ಬೇಜಾರಿಲ್ಲ, ಪಾರ್ಟಿ ಬಗ್ಗೆ ನಮ್ಮ ಮೇಲೆ ಅವರು ಸರಿ ಇಲ್ಲ ಅಂತ.
ಸರ್, ಈಗ ನೀವು ಅಭಿಪ್ರಾಯ ಏನಂದ್ರೆ ಮುಂದೆ ಮಾಡುವಾಗ ನೈಜ ಕಾಂಗ್ರೆಸ್ಸಿಗರನ್ನೇ ಮಾಡಬೇಕು ಅಲ್ವಾ?
ಹಾಂ, ಅದು ನೈಜ ಕಾಂಗ್ರೆಸ್ಗಳನ್ನು ಮಾಡಬೇಕಂತ ಒಳ್ಳೆ ಇದು ಮಾಡಿದರೆ ಒಳ್ಳೆಯದಾಗೆ.
ಅಂದ್ರೆ ಕಾಂಗ್ರೆಸ್ ರಕ್ತ ಅಂತ ನಮ್ಮಲ್ಲಿ ಎ ಬಿ ಓ ಎಲ್ಲ ರಕ್ತ ಉಂಟು, ಕಾಂಗ್ರೆಸ್ ರಕ್ತ ಯಾರು ಹೇಗೆ ಅಂತ
ಅದೇ ಕಾಂಗ್ರೆಸ್ ರಕ್ತ ಇರಬೇಕು, ಕಾಂಗ್ರೆಸ್ ಮಾಡಿ.
ವಲಸೆ ಬಂದವರನ್ನು ಮಾಡೋದು ಬೇಡ ಅಂತ ಅಲ್ವಾ?
ಮತ್ತು ಅವರು ಯಾರ ಒಂದು ಮಾತನ್ನಲ್ಲ, ಮಾತು ಕೇಳಬೇಕು, ಹೈಕಮಾಂಡ್ನ ಮಾತು ಕೇಳಬೇಕು. ಇಲ್ಲಿ ಯಾರ್ಯಾರು ಅಲ್ಲಿ ಬರ್ತಾರೆ ಮಿಡ್ಲ್ ಮ್ಯಾನ್, ಮತ್ತು ನೋಡಿ ಅವಕಾಶವಾದಿಗಳೆಲ್ಲ ತುಂಬ ಇದ್ದಾರೆ. ಒಂದು ಒಂದು ಒಂದರ ಎರಡರಲ್ಲಿ ಒಂದು ಬಿ ಜೆ ಪಿಯ ಒಂದು ವಾಯ್ಸ್ ಬಂದು ಬಂದಿತ್ತು, ಅದರಲ್ಲಿ ಎಂತ ಹೇಳ್ತಾರೆ ಕಾಂಗ್ರೆಸ್
ಅಲ್ಲ, ಈಗ ಈಗ ವಲಸೆ ಬಂದವರನ್ನು ಮಾಡೋದು ಬೇಡ ಅಂತ ಹೇಳಿದ್ರೆ ಈಗ ಈಗ ಶಿಫಾರಸು ಎಮ್ ಎಲ್ ಎ ಕೂಡ ಮಾಡಬೇಕಲ್ಲ.
ಮಾಡ್ತಾರೆ
ಒಂದು ನಿಮಿಷ, ಎಮ್ ಎಲ್ ಎ ಮಾಡಲೇಬೇಕು. ಆದರೆ ಅವರು ಕೂಡ ವಲಸೆ ಬಂದವರಲ್ವಾ?
ಅಲ್ಲ. ವಲಸೆ ಬಂದವರು ಅಂದರೆ ಎಲ್ಲ ವಲಸೆ ಬಂದವರು ಈಗ ಇದ್ದಾರೆ. ಈಗ ಸಿದ್ದರಾಮಯ್ಯ ಬಂದ ಅಲ್ಲ, ವಲಸೆ ಅಲ್ಲ ಕಾಂಗ್ರೆಸ್ ಇರ್ತಾರಲ್ಲ.
ಮತ್ತೆ ಯಾರನ್ನು ಮಾಡೋದು? ಕಾಂಗ್ರೆಸ್ ರಕ್ತ ಇರಬೇಕು ಇಲ್ಲಿ. ಕಾಂಗ್ರೆಸ್ ರಕ್ತ ಇರುವುದು ಪುರುಷೋತ್ತಮ ಬೂಡಿಯಾರು ಮಾತ್ರ, ಬೇರೆ ಯಾರಿದ್ದಾರೆ
ನಾನು
ಮಾತ್ರ ಒಬ್ಬರೇ ಕಾಣುದು ನಮಗೆ ಈಗ.
ನಾನು ನೋಡಿ ಕಾಂಗ್ರೆಸ್ ಕಾರ್ಯ ಕಾಂಗ್ರೆಸ್ ಯಾರು ಲೀಡರ್ ಇದ್ದಾರೆ, ಕಾಂಗ್ರೆಸ್ ಕಾರ್ಯಕರ್ತ ಅವರನ್ನು ಗುರುತಿಸುವ ಕೆಲಸ ಮಾಡಬೇಕಂತ ಅಷ್ಟೇ.
ಎಲ್ಲರೂ ಆಚೆ ಈಚೆ ಆಚೆ ಈಚೆ ಹೋಗಿ ಬಂದವರೇ ಅಲ್ವಾ ಸರ್?
ಅಶೋಕ್ ರೈ ಅವರು ಇಲ್ಲಿ ನಾನು ಇಷ್ಟವರೆಗೆ ತಪ್ಪು ಹೇಳಿಲ್ಲ. ಈ ವಿಚಾರದಲ್ಲಿ ಕೂಡ ಅಶೋಕ್ ರೈ ಅವರು ನಮ್ಮನ್ನು ಕರೆದು ಕೇಳಲಿ, ಅವರು ಕೇಳಿ ನಾನು ಅವರಿಗೆ ಅವರು ಉತ್ತರವನ್ನು ಕೊಡ್ತೇನೆ. ನಾನು ಕೂಡ ಸ್ವಲ್ಪ ಕಾಯ್ತೇನೆ. ಇಲ್ಲಾಂದರೆ ನಾವು ಹೋಗಿ ಅಶೋಕ್ ಕುಮಾರ್ ಮೀಟ್ ಹಾಕಿ ನಾವು ಅವರಲ್ಲಿ ಹೇಳಲಿಕ್ಕೆ ಉಂಟು ನಾವು ಹೇಗೆ ಹೇಗೆ ಅಂತ.
ಬಿಜೆಪಿ ಸೇರ್ತೀರಾ?
ಏನು ಯಾರು ಬಿ ಜೆ ಪಿಗೆ?
ಬಿಜೆಪಿಗೆ ಸೇರುವ ಅಭ್ಯಾಸ ಉಂಟು ನೀವು?
ಇಲ್ಲಪ್ಪ, ನಾವು ಯಾಕೆ ಬಿ ಜೆ ಪಿ ಸೇರೋದು? ಇದು ಅದು ಮೊದಲು ಸೇರಬೇಕು. ನಮಗೆ ಯಾರಾದರೂ ನಾಯಕರು ಆದರೆ ನಾವು ಯಾರಾದರೂ ಅನ್ಯಾಯ ಮಾಡಿದ್ರಂತ ನಾವು ಯಾಕೆ ಕಾಂಗ್ರೆಸ್ ಬಿ ಜೆ ಪಿಗೆ ಹೋಗೋದು?
ಅವಕಾಶ
ಅಲ್ಲ, ಈಗ ಮಾಡ್ಬೇಕಲ್ಲ.
ಅವರು ಬೇಕಾದರೆ ಹೋಗಲಿ, ನಾವು ಕಾಂಗ್ರೆಸ್ನಲ್ಲಿ ಇರ್ತೇವೆ. ತಪ್ಪು ಮಾಡಿದರೆ ನಾವು ಖಂಡಿತ ಮಾತು ನಾವು ಮಾತಾಡ್ತೇನೆ.
ಅಲ್ಲ, ಈಗ ಕಡೆಗಣನೆ ಆಗ್ತಿದೆ.
ನಾವು ಕಾಂಗ್ರೆಸ್ನಲ್ಲಿ ನಾವು ನೋಡಿ ನಮ್ಮ
ಸರ್, ಈಗ ಒಂದು ಫೈನಲ್ ಕ್ವಶನ್ ನಿಮ್ಮಲ್ಲಿ
ಸ್ವಂತ ಖರ್ಚು ಮಾಡಿ ನಾವು ಕೆಲಸ ಮಾಡಿ, ಹಾಗೆ ನಮಗೆ ಸಿಟ್ಟು ಬರೋದು. ನಮ್ಮ ಕೆಲಸ ಯಾರ್ಯಾರು ಬಂದು ನಮ್ಮ ಏರಿಯಾದಲ್ಲಿ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ನೋಡಿ. ಎಲ್ಲ ಉಸ್ತುವಾರಿಗೆಲ್ಲ ನಮ್ಮ ಆರ್ಯ ಪಂಚ ಪಂಚಾಯತಿ ಉಸ್ತುವಾರಿ ಅಂತ ಹೇಳ್ತಾರೆ. ಎಂತ ಮಾಡಿದರು ಯಾರು ನಮಗೆ ಗೊತ್ತಿಲ್ಲ, ಅಲ್ಲಿ ಬರ್ತದೆ ಪೇಪರ್ನಲ್ಲಿ.
ಅಲ್ಲಿ ಯಾರು ಉಸ್ತುವಾರಿ?
ಒಮ್ಮೆ ಮುದು ಒಮ್ಮೆ ಒಮ್ಮೆ ಉಸ್ತುವಾರಿ ಯಾರು ಕಾಂಗ್ರೆಸ್ ಮುಖಂಡ ಅಂತ ಹೇಳ್ತಾರೆ, ಮತ್ತು ಕಾಂಗ್ರೆಸ್ ಅವರು
ಅಲ್ಲ, ಉಸ್ತುವಾರಿ ಯಾರು ಅಂತೇಳಿ ನಮಗೆ.
ಅದೇ ಅದೇ ಅವರ ಹೆಸರು ಸರ್
ಉದ್ಯಮ ಅಲ್ಲ ಉದ್ಯಮಿ ಅಂತ ಉದ್ಯಮಿ ಅಂತ ಹೇಳ್ತಾರೆ. ಏನು ಎಂತ ಅವ್ರಿಗೆ ಒಮ್ಮೆ ಉದ್ಯಮಿ ಅಂತ ಹೇಳ್ತಾರೆ, ಒಮ್ಮೆ ಕಾಂಗ್ರೆಸ್ ಮುಖಂಡ ಅಂತ ಹೇಳ್ತಾರೆ.
ಈಗ ಆರ್ಯಾಪು ಗ್ರಾಮ ಪಂಚಾಯತ್, ಆರ್ಯಾಪು ವಲಯ ಅದು.
ಹಾಂ,
ಒಳ್ಳೆ ಒಳ್ಳೆ
ಆ ಆರ್ಯಾಪು ವಲಯಕ್ಕೆ ಪುರುಷೋತ್ತಮ ರೈ ಬೂಡಿಯಾರು ಅವರನ್ನು ಉಸ್ತುವಾರಿ ಮಾಡಬೇಕು ಅಲ್ವಾ?
ಬೇಡ, ನಮಗೆ ಬೇಡ, ನಮಗೆ ಉಸ್ತುವಾರಿ ನಮಗೆ ಬೇಡ, ನಾವು ತೆಗೊಳ್ಳೋದಿಲ್ಲ.
ಬೇಡ ಬೇಡ ಬೇಡ, ಅಧಿಕಾರ ಯಾವುದು ಬೇಡ, ಅಧಿಕಾರ ಯಾವುದು ಬೇಡ.
ನೋಡಿ ನಮ್ಮ ಪಂಚಾಯತ್ ಅದೇ
ಹಾ, ನೀವು ಇಲ್ಲದ್ರೆ
ಮತ್ತೆ.
ಸರಿ ಮಾಡಲಿ ನೋಡಿ, ಸರಿ
ಸರಿ ಇಲ್ಲ ಅಂತ ಹೇಳ್ಬೇಕು ಯಾರು.
ಸರಿ ಸರಿ ಸರಿ
ಇದ್ರೆ ಅಂದರೆ
ಈಗ ಒಂದು ನಿಮಿಷ,
ಇದ್ದವರ ಸರಿ
ಹಾಂ
ಈಗ ಅಲ್ಲಿ ಉಸ್ತುವಾರಿ ಸರಿ ಇದ್ದಾರಾ?
ಇದ್ದ ಮೂಲ ಕಾಂಗ್ರೆಸ್ಸಿಗರಂತ ಮಾಡಬೇಕಾದ್ರೆ ಒಂದು ಮೀಟಿಂಗಲ್ಲಿ ಕರೆದು
ಸರ್, ಈಗ ನೀವು ಕಳೆದ ಇಷ್ಟು ವರ್ಷದಿಂದ ಏನೇ ಇರ್ಬೋದು
ಹೌದು,
ಅಭಿಪ್ರಾಯ ತೆಗೆದು.
ಪಕ್ಷ ತರ ಮಾಡಲಿಲ್ಲ, ಪಕ್ಷದ ಒಳಗಿದ್ರೆ ಮತ್ತು ಪಕ್ಷದ ಒಳಗೆ ನೇರವಾಗಿ ಯಾರನ್ನು ತಪ್ಪು ಕಂಡಿತ ಅವತ್ತಿನ ಪುರುಷೋತ್ತಮರ ಪುಟ್ಟಣ್ಣ ಅಂದ್ರೆ ಅವ್ರು ನೇರ ಮಾತಾಡೋರು ಅಂತ ಹೇಳ್ತಾ ಇದ್ರು.
ಇಲ್ಲ, ಹೌದು ಹೌದು ಅದೇ ಹೌದು ಅದೇ ಅದೇ ನಮಗೆ ನಮಗೆ ಅದೇ ಇರಲಿ.
ಈಗಲೂ ಈಗ ಇದು ನಿಮ್ಮ ನೀವು ನೇರವಾದ ಮಾತು ಏನು ಅಂತ ನೈಜ ಕಾಂಗ್ರೆಸ್ಸಿಗರನ್ನು ಮಾಡಬೇಕು ಅಂತ.
ಹೌದು ಹೌದು ಹಾಂ,
ಒಂದು ವೇಳೆ ಆಗದಿದ್ರೆ ಮುಂದೆ ನಿಮ್ಮದು ಏನು ಯೋಚನೆ ಅಂತ?
ಅಲ್ಲ ಅದು ಹೈಕಮಾಂಡಿಗೆ ಬಿಟ್ಟದ್ದು. ಎಮ್ ಎಲ್ ಎರು ಕೂಡ ಹೇಳಿದ್ರು, ಎಮ್ ಎಲ್ ಎ ಕೂಡ ಆಲೋಚನೆ ಮಾಡ್ತಾರೆ, ಎಮ್ ಎಲ್ ಎರು ಕೂಡ ಅಲ್ವಾ.
ಅಲ್ಲ, ನೀವು ಪ್ರಯತ್ನ ಮಾಡ್ತೀರಂತ
ನಾನು ಹೇಳ
ಅಲ್ಲ, ನಿಮ್ಮನ್ನು ಪಕ್ಷದವರು ಈಗ
ಹಿರಿಯರಾಗಿ.
ಇಲ್ಲ ನಮಗೆ ಅದು ಹಿರಿಯರನ್ನು ಕೇಳಿ ಸಲಹೆ ಕೇಳಿ, ನಾನು ಸಲಹೆ ಕೊಡ್ತೇನೆ, ನಾನು ಸಲಹೆ ಕೇಳಿ ಕೊಡ, ನಾನು ಸಲಹೆ ಕೊಡಲಿಕ್ಕೆ ರೆಡಿ ಇದ್ದೇನೆ.
ನಿಮ್ಮ ಹಿರಿಯರನ್ನ ಸೇರಿಸಿಕೊಂಡು ಏನಾದ್ರು ಹಿರಿಯ ಕಾಂಗ್ರೆಸ್ಸಿಗರನ್ನ ಮಾಡ್ತೀರಾ?
ನೋಡಿ, ನಮ್ಮ ಆರ್ಯ ಪಂಚಾಯತ್ನಲ್ಲಿ ಮೊದಲು ಹತ್ತು ಇಪ್ಪತ್ನಾಲ್ಕು ಮೆಂಬರ್ನಲ್ಲಿ ಆ ಇಪ್ಪತ್ತು ಮೆಂಬರ್ ಕಾಂಗ್ರೆಸ್ ಇದ್ದರು, ಹದಿನೆಂಟು ಇದ್ದರು, ಅದು ಹದಿನೈದು ಆಯಿತು. ಹತ್ತನೇ ಇಸ್ವಿಯಾಗ ಆರಿಗೆ ಮುಟ್ಟಿತು. ಆ ಹದಿನೈದನೇ ಇಸ್ವಿಯಾಗ ಇಪ್ಪತ್ನಾಲ್ಕು ಮೆಂಬರ್ನಲ್ಲಿ ಇಪ್ಪತ್ತ್ಮೂರು ಬಿ ಜೆ ಪಿ, ಒಂದು ಪಕ್ಷೇತರ, ಕಾಂಗ್ರೆಸ್ನ ಒಂದೇ ಮೆಂಬರ್ ಇಲ್ಲ. ಆ ಸಲ ಈ ಸಲ ನಾನು ಪಂಚಾಯತ್ಗೆ ನಿಂತು ಆರ್ಯ ಪಂಚಾಯತ್ನಲ್ಲಿ ಪಂಚಾಯತ್ಗೆ ನಿಂತು ನನ್ನ ವಾರ್ಡ್ನಲ್ಲಿ ನಾಲ್ಕು ಬಂತು, ನಾವು ಕಾಂಗ್ರೆಸ್ನವರು ಆರು ಬಂದೆವು, ಎರಡು ಬಿ ಕಾಂಗ್ರೆಸ್ ಮೆಂಬರ್ ಇದ್ದಾಗಿ ಎಂಟು ನಾವು ಮೆಂಬರ್ ಇದ್ದೆವು, ಒಂದು ಮೆಂಬರ್ ಇರಲಿಲ್ಲ, ಇಪ್ಪತ್ತರಲ್ಲಿ ಬಂದೆವು. ನನಗೆ ಕೂಡ ಒಂದು ಪಕ್ಷ ಅಂದರೆ ನಮಗೆ ಒಂದು ಏನೋ ಅದು ಬಿಟ್ಟು ಹೋಗಿದೆ, ನಾನು ಎಲ್ಲ ಇದು ಬರ್ತೇನೆ, ನಾವು ಕಾಂಗ್ರೆಸ್ ಬಂದರೆ ಇಷ್ಟ, ಅದೇ ರಾಜಕೀಯದಲ್ಲಿ ಬಡವರಿಗೆ ಕೆಲಸ ಮಾಡಬೇಕೆಂಬ ವಿಚಾರ. ಇಲ್ಲದೆ ಹಾಗೆ ನಾನು ಈ ಸಲ ಪಂಚಾಯತಿಗೆ ನಿಂತು ಪಂಚಾಯತ್ ಮೆಂಬರ್ ಆದೆ ಪುನಃ ಶುರುವಿನಿಂದ ಇಪ್ಪತ್ತರಲ್ಲಿ ಈಗ ಪಂಚಾಯತ್ ಮೆಂಬರ್ ಆಗಿದ್ದೇನೆ. ಅಲ್ಲಿ ಕೂಡ ಅದನ್ನು ಹಾಳು ಮಾಡಲಿಕ್ಕೆ ನೋಡ್ತಾರೆ. ನಾವು ವಿರೋಧ ಪಕ್ಷದವರನ್ನು ದೂರಲಿಕ್ಕಿಲ್ಲ, ವಿರೋಧ ಪಕ್ಷದವರು ವಿರೋಧ ಮಾಡಲಿಕ್ಕೆ ಇದ್ದವರೇ ಅಲ್ವಾ. ಬಿ ಜೆ ಪಿಯವರಿಗೆ ನಾವು ವಿರೋಧ ಮಾಡ್ತೇವೆ, ನಮಗೆ ವಿರೋಧ ಮಾಡಿ ಮಾಡಲಿಕ್ಕೆ ಇದ್ದವರೇ. ನಮ್ಮವರೇ ಅವರೊಟ್ಟಿಗೆ ಸೇರಿಕೊಂಡು ನಮ್ಮನ್ನೇ ವೀಕ್ ಮಾಡ್ತಾ ಇದ್ದಾರೆ. ಇದು ಖಂಡಿತ ಈಗ ನಡೀತಾ ಇದೆ. ಅದನ್ನು ಎಮ್ ಎಲ್ ಎ ಅವರು ಮತ್ತು ಬ್ಲಾಕ್ ಅಧ್ಯಕ್ಷರು ಕರೆದು ಕೇಳಿ ನನ್ನಲ್ಲಿ, ನಾನು ಅವರಿಗೆ ಆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ಮಣ್ಣಿಂದ.
ನೀವು ಅವರಲ್ಲಿ ಹೇಳಿಲ್ವಾ? ನೀವು ಅವರಲ್ಲಿ ಈಗ ಇಷ್ಟವರೆಗೆ ಹೇಳಿಲ್ವಾ?
ಯಾರ ಹತ್ರ?
ಪಕ್ಷದ ವೇದಿಕೆಯಲ್ಲಿ ಇದನ್ನು ಹೇಳಿಲ್ವಾ ನೀವು ಅವರ ಹತ್ರ?
ಇಲ್ಲ ಇಲ್ಲ ಇಲ್ಲ. ಒಮ್ಮೆ ಆಯ್ತು ನಾವು ಅಲ್ಲ, ನಾನಿಲ್ಲಿ ಕರೆದಲ್ಲ ಅಭಿನಂದನಾ ಸಭೆ ಆಯಿತು ಎಮ್ ಎಲ್ ಎ ಅವರ.
ಯಾಕೆ ಹೇಳಿಲ್ಲ?
ಆ ದಿವಸ ಒಂದು ತಪ್ಪು ಮಾಡಿದರು ಅವರು ನಮ್ಮ ನಮ್ಮ ಗ್ರಾಮದಲ್ಲಿ. ಆವತ್ತು ನಾನು ಎದ್ದು ನಿಂತು ಮಾತಾಡಿದೆ, ಇದು ಸರಿಯಲ್ಲ ಅಂತ.
ಸೇರ್ಪಡೆ ವಿಚಾರದಲ್ಲಿ
ಸೇರ್ಪಡೆ ವಿಚಾರದಲ್ಲಿ ಸೇರ್ಪಡೆ ಸೇರ್ಪಡೆ ಆಗುವುದು ಆಗ ಆಗಲೇಬೇಕು, ನಮ್ಮ ಗಮನಕ್ಕೆ ತರಲಿಲ್ಲ. ಏಕೈಕ ಅಲ್ಲಿ ನಾನು ವೇದಿಕೆ ಅಲ್ಲಿ ಎದುರೇ ನಿಂತಿದ್ದೇನೆ. ಅಲ್ಲಿ ಸೇರಿಸುವಾಗ ಅವರು ಎಲ್ಲ ಅವರು ಕರೆದರು, ನನ್ನನ್ನು ಕರೆಯಿಲ್ಲ ವೇದಿಕೆಯನ್ನು ಸೇರುವನು. ಆ ಸೇರುವವನು ಮೊದಲ ದಿವಸ ನನಗೆ ಫೋನ್ ಮಾಡಿ ಹೇಳ್ತಾನೆ ಅವನು, ನಾನು ಸೇರ್ತೇನೆ ಅಂತ, ಒಳ್ಳೇದಾಯ್ತು ಅಂತ ಹೇಳ್ತೇನೆ. ನಾನು ಹೇಳ್ತೇನೆ, ನಿಮಗೆ ಅದಕ್ಕೆ ಮೊದಲೇ ಸೇರಬೇಕಿತ್ತು, ಒಳ್ಳೆಯ ನನ್ನ ಇದ್ದವನೇ, ನನ್ನ ನಮ್ಮ ಜನವೇ, ನನ್ನ ಆತ್ಮೀಯನೇ. ನಾನು ಸೇರೋದಕ್ಕೆ ನನ್ನ ಅಡ್ಡಿ ಅಲ್ಲ. ಅವ್ರು ಸೇರಿಸುವಾಗ ನಾನೇ ಅಲ್ಲಿ ಇರುವಾಗ ನನ್ನನ್ನು ವೇದಿಕೆ ಕರೆಯಿಲ್ಲ, ನನಗೆ ಬೇಜಾರಾಗಿ ನಾನು ಎದ್ದು ಮಾತಾಡಿದೆ. ಮತ್ತು ಎಮ್ ಎಲ್ ಎ ಅವರು ನನಗೆ ಅದು ಇದು ಕೊಟ್ಟರು, ಮಾತಾಡಬೇಡಿ ಅಂತ. ಒಂದು ಅವರಿಗೆ ಗೌರವ ಕೊಟ್ಟು ನಾವು ಕೂತ್ಕೊಂಡೆ.
ಈಗ ರೈಗಳ ಆರೋಪ ಇರುವಂತ ಅದು ಒಂದು ನಿಮಿಷ.
ಈ ಇದು ಇದು ಆಗಿ ಸಾಧಾರಣ ಒಂದು ವರ್ಷ ಆಗ್ತಾ ಬಂತು, ಇಷ್ಟರವರೆಗೆ ಅವರ ಕರೆದು ಒಂದು ಅದನ್ನು ಮಾತಾಡಲಿಲ್ಲ. ಮುಖ್ಯವಾಗಿ ಬ್ಲಾಕಿನ ಅಧ್ಯಕ್ಷರು ಕರಿಬೇಕಿತ್ತಲ್ಲ, ಕರಿಬೇಕು, ಏನು ನಿಮ್ಮ ಸಮಸ್ಯೆ ಅಂತ. ಈಗ ಅಶೋಕ್ ರೈಗೆ ಹೊಸತು ಬಂದವರ
ಯಾವುದನ್ನು ಮಾತಾಡಿಲ್ಲ ಸರ್, ಯಾವುದನ್ನು ಮಾತಾಡಿಲ್ಲ ನೀವು ಆ ಸೇರ್ಪಡೆ ಇದು.
ಅದಕ್ಕೆ ಅದೇ ವಿಚಾರ ಬಗ್ಗೆ ಅಮ್ಮ ಅದರ ವಿಚಾರ ನೀವು ಯಾಕೆ ಮಾತಾಡಿದ್ದು, ಯಾಕೆ ಅಂತ ಅದು ವಿಚಾರ ಇಷ್ಟವರೆಗೆ ಕೇಳಲಿಲ್ಲ.
ಒಟ್ರಾಸಿ ನಿಮ್ಮನ್ನು ಕಡೆಗಣನೆ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಕಡೆಗಣನೆ ಮಾಡ್ತಾ ಇದ್ದಾರೆ ಪಕ್ಷದಲ್ಲಿ.
ಹಾಂ, ಅದೇ ಕಡೆಗಣನೆ ಕಡೆಗಣನೆಗೆ ಮಾಡಿದರೆ ನಮಗೆ ಏನಿಲ್ಲ. ನಮ್ಮ ನೋಡಿ ಪಂಚಾಯತಿನಲ್ಲಿ ಇಷ್ಟವರೆಗೆ ನೋಡಿ ಇವರು ಜನಾರ್ದನ ಪೂಜಾರಿ ಮಂತ್ರಿ ಆಗುವರು ನಮಗೆ ಒಂದು ಯೋಜನೆ ಕೊಟ್ಟರು. ಮತ್ತು ಎಮ್ ಎಲ್ ಎ ಇರುವಾಗ ವಿನಯ್ ಕುಮಾರ್ ಸೊರಕೆ ಮತ್ತು ಜಿಲ್ಲಾ ಪಂಚಾಯತಿನ ಸದಸ್ಯರು ಮೊಹಮ್ಮದ್ ಅಟ್ಟ, ನಾನು ಪಂಚ ಇದು ಆಗಿದೆ ಯಾವುದು ಮಂಡಲ ಮೆಂಬರ್ ಆಗಿರುವಾಗ ನಾವು ಕೆಲಸ ಮಾಡಿದೆವು. ಆ ನಂತರ ನಮಗೆ ಹತ್ತು ಹದಿನೈದು ವರ್ಷ ನಮಗೆ ಎಮ್ ಎಲ್ ಎ ಇರಲಿಲ್ಲ. ಮತ್ತು ನಾನು ಪಂಚಾಯತ್ ಮೆಂಬರ್, ತಾಲೂಕು ಪಂಚಾಯತ್ ಮೆಂಬರ್ ಇದ್ದೇನೆ, ನಾನು ವೈಯಕ್ತಿಕ ಕೆಲಸ ಮಾಡಿದ್ದೇನೆ. ಮತ್ತು ನಾನು ವೈಯಕ್ತಿಕವಾಗಿ ಕೆಲಸ ಮಾಡಿ ನಾವು ಬಂದಿದ್ದೇವೆ. ಕಳೆದ ವರ್ಷ ನಮ್ಮ ಐದು ವರ್ಷ ಇವರು ಸಕು ಶೆಟ್ಟಿ ಎಮ್ ಎಲ್ ಎ ಆದರು. ನಾನು ನನಗೆ ಹೇಳಲಿಕ್ಕೆ ಭಾರಿ ಬೇಜಾರಾಗ್ತದೆ. ಸುಧಾಕರ್ ಶೆಟ್ಟಿಯ ಶಿಫಾರಸಿನಂತೆ ನನ್ನನ್ನು ಏನೋ ಒಂದು ಟ್ರಿಬ್ಯುನಲ್ ಮೆಂಬರ್ ಅವರು ಮಾಡಿದ್ದಾರೆ, ಖಂಡಿತ ನಾನು ಅಭಿನಂದನೆ ಕೂಡ ಸಲ್ಲಿಸ್ತೇನೆ ಸಕು ಶೆಟ್ಟಿ ಅವರಿಗೆ. ಆ ನಂತರ ಉಲ್ಟಾ ಮಾಡಿದರು. ಐದು ವರ್ಷದಲ್ಲಿ ನಾನು ಕೇಳಿದ ಒಂದೇ ಒಂದು ಪೈಸೆ ಅವರು ಗ್ರಾಂಟ್ ಕೊಡಲಿಲ್ಲ. ಯಾರು? ಸಕುನ್ ಶೆಟ್ಟಿಯವರು ಒಂದು ಪೈಸೆ ನಾನು ನನ್ನ ಹೇಳಿದ ಕೆಲಸವನ್ನು ಮಾಡಲಿಲ್ಲ. ಅವರು ಐದು ವರ್ಷ ಎಮ್ ಎಲ್ ಎ ಇದ್ದರು. ಅವರ ಕಾರ್ನಲ್ಲಿ ನಾನು ಒಂದಿನ ದಿವಸ ನಾನು ಕೂತುಕೊಳ್ಳಿಲ್ಲ. ಅವರ ಕಾರ್ನಲ್ಲಿ ಅವರ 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 ಆಫೀಸಿಗೆ ನಾನು ಹೋಗಲಿಲ್ಲ. ಅವರು ನಮಗೆ ಉಲ್ಟಾಯ ಮಾಡಿದರು. ಆದರೂ ಕೂಡ ಹದಿನೆಂಟರಲ್ಲಿ ನಾನು ಕೆಲಸವನ್ನು ಮಾಡಿದೆ. ಆ ಎಲ್ಲ ಕೆಲಸದಿಂದ ನಾನು ಮೊನ್ನೆ ಪಂಚಾಯತ್ ನಾನು ಗೆದ್ದದಲ್ಲ. ನಾನು ಹೇಳಿದ ಒಂದು ಕೆಲಸ ಮಾಡಿದಾರಾ? ನಾನು ವೈಯಕ್ತಿಕ ಕೆಲಸ ಮಾಡಿರೋದು ಅಥವಾ ನಾನು ಮೊದಲು ಮಾಡಿದ ಕೆಲಸ ಇರ್ಬೋದು. ನನ್ನ ಆತ್ಮೀಯರಾಗಿ ನನ್ನನ್ನು ಮೊನ್ನೆ ಪಂಚಾಯತಿನಲ್ಲಿ ಗೆಲ್ಲಿಸಿದರು. ಯಾರ ಕೆಲಸದಿಂದ ಕೊಡಲ್ಲ, ಇಂಥ ಇದು ಮಾಡ್ತಾರೆ ನೋಡಿ. ನನ್ನ ನಮ್ಮ ಎಮ್ ಎಲ್ ಎ ಇರುವಾಗ ನಮಗೆ ಒಂದು ಖುಷಿ. ಸಕಲ್ ಶೆಟ್ಟಿಯವರು ಅವರು ಬಿ ಜೆ ಪಿಯಲ್ಲಿ ಎಮ್ ಎಲ್ ಎ ಆಗಿದ್ದರು. ಒಂದು ದಿನ ಅವರು ನನ್ನ ಮೀಟ್ ಆಗಲಿಲ್ಲ. ಯಾವುದೇ ವಿರೋಧ ಪಕ್ಷದ ನೋಡಿ, ಎಮ್
ಈಗಿನ ಪ್ರಸಕ್ತರು ಉಲ್ಟಾ ಮಾಡಿದ್ದಾರೆ.
ಈಗ ಶಕುನ್ ಬುಡಿಯರ್ರೆ, ಒಂದು ನಿಮಿಷ.
ಎಲ್ ಎ ಅವರ ಆಫೀಸಿಗೆ ನಾನು ಹೋಗಲಿಲ್ಲ. ನಮ್ಮ ಎಮ್ ಎಲ್ ಎ ಅವರಿಗೆ ಬರಬೇಕು, ನಮ್ಮ ಕೆಲಸ ಆಗಬೇಕಂದ್ರೆ
ಈಗ ಶಕುಂತಲಾ ಶಕುಂತಲಾ ಶೆಟ್ಟಿ ಅವರು ಕೂಡ ನಿಮ್ಮನ್ನು ಕಡೆಗಣನೆ ಮಾಡಿದ್ರು.
ಹೌದೌದು ಲಾಸ್ಟಿಗೆ ಹಾಂ ಇಲ್ಲ ಇಲ್ಲ, ಅವ್ರು ಕಡೆಗಣನೆ ಅಂತಲ್ಲ,
ಈಗ ಅಶೋಕ್ ರೈ ಕೂಡ ನಿಮ್ಮನ್ನು ಕಡೆಗಣನೆ ಮಾಡ್ತಾ ಇದ್ದಾರೆ.
ಅಶೋಕ್ ರೈ ಸರಿ ಇದ್ದಾರೆ.
ಅಲ್ಲ ಅವರು ಏನು ನಮ್ಮ ಇದು
ಅಶೋಕ್ ರೈ ಬಂದು ಬರ್ತಾರೆ.
ಬುಕ್ಕಿರುವಲ್ಲ.
ಸಕುಲ್ ಶೆಟ್ಟಿ ಕಡೆಗಣನೆ ಅಂತ ಇದ್ದಾರೆ.
ಈಗ ನಿಮ್ಮ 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 ಸಮಸ್ಯೆ ನಿಮ್ಮ ಸಮಸ್ಯೆ ನಮಗೆ ಅರ್ಥ ಆಗಿದೆ.
ನಾವು ಕರೀತಾರೆ ಇದು ಮಾಡಿ, ಇಲ್ಲಾಂದ್ರೆ ನಾವು ಹೋಗಿ ಮಾತಾಡಿ.
ಏನು ಗೊತ್ತುಂಟಾ?
ಹಾಂ ಹಾಂ
ಮೂಲ ಕಾಂಗ್ರೆಸ್ಸಿಗರನ್ನು ಇಲ್ಲಿ ಕಡೆಗಣನೆ ಮಾಡ್ತಾ ಇದ್ದಾರೆ ಅಲ್ವಾ? ನಿಮ್ಮ ನೀವು ಹೇಳ್ತಾ ಇರೋದು ಅದು.
ಅಲ್ಲ, ಮೂಲ ಕಾಂಗ್ರೆಸ್ ನಾನು ಕಡೆಗಣನೆ ಈಗ ನಮ್ಮನ್ನು ಏನೋ ನಮ್ಮ ಮಾತು ನಮ್ಮನ್ನು ಕರೆಯಿಸಬೇಕು, ಅವರು ಮಾತಾಡಬೇಕು, ಮಾಡಿ ನಮ್ಮ ನಮಗೆ ಖುಷಿ ಆಗ್ತದೆ.
ಹಾ, ನಿಮ್ಮ ಸಲಹೆ ಕೇಳ್ತಾ ಇಲ್ಲ ಅಲ್ವಾ?
ಅಲ್ಲ, ನಾವು ಅವರು ಕರೆಯಿದ ನಾನು ಈಗ ಹೋಗಿ ಹೋಗ್ತೇನೆ. ನಮಗೆ ಅಶೋಕ್ ಕುಮಾರ್ ಅವರಿಗೆ ಖುದ್ದಾಗಿ ಒಂದು ಟೈಮ್ ಇದು ಫಿಕ್ಸ್ ಮಾಡಿ ಅವ್ರು ಹೋಗಿ ನಾನು ಮಾತಾಡ್ತೇನೆ.
ಮೀಟ್ ಆಗ್ತಾರೆ.
ನಾನು ಕೂಡ ಸ್ವಾಭಿಮಾನದ ವ್ಯಕ್ತಿ. ಪುರುಷೋತ್ತಮರೇ ಅಂದರೆ ಸ್ವಾಭಿಮಾನದ ವ್ಯಕ್ತಿ. ನಮಗೆ ಏನು ಏನನ್ನು ಬಯಸುವುದಿಲ್ಲ. ಲೀಡರ್ಸ್ ಅವರ ಹತ್ರ ನಾನು ಬಯಸುವುದಿಲ್ಲ. ನಾನು ಎಂಬತ್ತೇಳರಿಂದ ಮಂಡಲ ಪಂಚಾಯತ್ ಮೆಂಬರಾಗಿ ಈಗ ಮೆಂಬರ್ ನನ್ನ ನನ್ನ ಒಂದು ವೈಯಕ್ತಿಕ ಕೆಲಸವನ್ನು ನಾನು ಮಾಡಲಿಲ್ಲ. ನನ್ನ ಮಾರ್ಗಕ್ಕೆ ಕಾಂಕ್ರೀಟನ್ನು ನಾನು ಮಾಡಲಿಲ್ಲ. ನಾನು ತಾಲೂಕು ಪಂಚಾಯತ್ ಮೆಂಬರ್ ಆಗಿದ್ದೆ, ಆಗ ನಾನು ನನ್ನ ಮಾರ್ಗಕ್ಕೆ ಆಗಲಿಲ್ಲ.
ಪ್ರಜ್ವಲ್.
ಏನು.